ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸುನೀತಾ, ಕನ್ನಡ ಶಿಕ್ಷಕಿ, ಶ್ರೀಧರ್ ಇಂಟರ್ನ್ಯಾಷನಲ್ ಸ್ಕೂಲ್, ಶಿರಾಳಕೊಪ್ಪ. ಇವತ್ತು ಹೊಸದೊಂದು ವಿಡಿಯೋದೊಂದಿಗೆ ನಿಮಗೆ ಜೊತೆಯಾಗಿದ್ದೇನೆ. ಕಳೆದ ನವೆಂಬರ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಕವಿತೆಗಳ ಮೂಲಕ ನಿರೂಪಣೆ ಮಾಡುವಂಥದ್ದು ಹೇಗೆ, ಹಾಗೆ ನಮ್ಮ ಮಕ್ಕಳು ಮಾಡಿರುವಂಥ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಕ್ಕೆ ಈಗಾಗಲೇ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ವ್ಯೂಸ್ ಬಂದಿದೆ. ಆ ಎಲ್ಲ ವೀಕ್ಷಕರಿಗೆ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅವರೆಲ್ಲರೂ ಕಮೆಂಟ್ಗಳ ಮೂಲಕ ತಿಳಿಸಿದರು ಏನಂತ ಹೇಳಿದ್ರೆ, ಮುಂಬರುವ ಗಣರಾಜ್ಯೋತ್ಸವದ ಪ್ರಯುಕ್ತ ಕವಿತೆಗಳ ಮೂಲಕ ಹೇಗೆ ಕನ್ನಡದಲ್ಲಿ ನಿರೂಪಣೆ ಮಾಡುವಂಥದ್ದು ಅಂತ ಹೇಳಿ. ಹಾಗಾಗಿ ಅವರೆಲ್ಲರ ಅಪೇಕ್ಷೆಯ ಮೇರೆಗೆ ಹೊಸದೊಂದು ವಿಡಿಯೋನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ಮುಂದೊಂದು ವಿಡಿಯೋಕ್ಕೆ ನನಗೆ ತುಂಬ ಸಹಾಯಕವಾಗುತ್ತೆ ಅಂತ ಹೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ, ಮತ್ತೇಕೆ ತಡ, ಈಗ ಆ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ. ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಆರಂಭಿಸೋದಕ್ಕಿಂತ ಮುಂಚೆ ಪೂರ್ವಕವಾಗಿ ಕಾರ್ಯಕ್ರಮ ಹೇಗಿರಬೇಕು, ಹೇಗೆ ನಡೆಸಬೇಕು, ಹಾಗೆ ಏನೇನು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಬೇಕು ಅಂತ ಹೇಳಿ ಪೂರ್ವ ತಯಾರಿಯನ್ನು ಮಾಡಿಕೊಂಡಿರ್ತೇವೆ. ಅದರ ಪ್ರಕಾರವಾಗಿ ಗಣರಾಜ್ಯೋತ್ಸವ ದಿನದಂದು ನಡೆಯುವ ಕಾರ್ಯಕ್ರಮದ ಒಂದು ಪಟ್ಟಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಬಂದಂಥ ಗಣ್ಯರನ್ನು, ಅತಿಥಿ ಮಹೋದಯರನ್ನು ವೇದಿಕೆಗೆ ಆಹ್ವಾನಿಸಿಕೊಳ್ಳುವಂಥದ್ದು, ತದನಂತರ ಕಾರ್ಯಕ್ರಮದ ಪರಿಚಯವನ್ನು ಮಾಡಿಕೊಡುವಂಥದ್ದು, ನೆಕ್ಸ್ಟು ಕಾರ್ಯಕ್ರಮವನ್ನು ಬಂದಂಥ ಅತಿಥಿ ಗಣ್ಯರಿಗೆ ಹಾಗೆ ಮಕ್ಕಳಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುವಂಥದ್ದು, ಸ್ವಾಗತ ಆದ ತದನಂತರ ಫ್ಲಾಗ್ ಹಾಸ್ಟಿಂಗ್, ಧ್ವಜಾರೋಹಣ ಮಾಡುವಂಥದ್ದು, ಧ್ವಜಾರೋಹಣ ಆದಮೇಲೆ ಒಂದು ರಾಷ್ಟ್ರಗೀತೆಯನ್ನು ಹೇಳುವಂಥದ್ದು, ಜೆಂಡಾಗೀತೆಯನ್ನು ಹೇಳುವಂಥದ್ದು, ಅದಾದ ನಂತರ ಅತಿಥಿಗಳನ್ನು ಪರಿಚಯ ಮಾಡಿಕೊಡುವಂಥದ್ದು, ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡುವಂಥದ್ದು, ಅದಾದಮೇಲೆ ಅತಿಥಿಗಳಿಂದ ಭಾಷಣವನ್ನು ಕೇಳುವಂಥದ್ದು, ಅದಾದ ನಂತರ ಮಕ್ಕಳಿಂದ ನೃತ್ಯ ಹಾಗೆ ಒಂದು ಭಾಷಣವನ್ನು ಮಾಡಿಸುವಂಥದ್ದು, ಹಾಗೆ ಮಕ್ಕಳು ಯಾರಾದರೂ ಆ ಒಂದು ಆ್ಯಕ್ಟಿವಿಟೀಸ್ಗಳನ್ನು ಭಾಗವಹಿಸಿ, ಅಂದರೆ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಾರಲ್ಲ, ಸ್ಪರ್ಧೆಗಳನ್ನು ಏರ್ಪಡಿಸಿರ್ತಾರೆ, ಅವೆಲ್ಲ ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡುವಂಥದ್ದು, ಅದರ ಜೊತೆಗೆ ಅಧ್ಯಕ್ಷೀಯ ಭಾಷಣವನ್ನು ಮಾಡುವಂಥದ್ದು, ಕೊನೆಗೆ ವಂದನಾರ್ಪಣೆಯನ್ನು ಮಾಡುವಂಥದ್ದು, ಮಕ್ಕಳೆಲ್ಲರಿಗೂ ಸಿಹಿಯನ್ನು ಹಂಚುವಂಥದ್ದು ಆ ಒಂದು ಕಾರ್ಯಕ್ರಮದ ಹೋಲ್ ಥೀಮ್ ಆಗಿರುತ್ತೆ. ಅಂದರೆ ಆ ಒಂದು ಅಚ್ಚುಕಟ್ಟಾದಂತಹ ಒಂದು ಪಟ್ಟಿಯನ್ನು ಇರತ್ತೆ. ಆ ಪಟ್ಟಿಯ ಮೂಲಕ ಈ ಒಂದು ನಿರೂಪಣಾ ವಿಡಿಯೋನ ನಿಮ್ಮೆದುರಿಗೆ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಬಾನಗಲ ಹಾರಬೇಕಿದೆ ಬಾವುಟ ನೋಡುವಂತೆ ಈ ಭೂಪಟ, ಬಾನಗಲ ಹಾರಬೇಕಿದೆ ಬಾವುಟ ನೋಡುವಂತೆ ಈ ಭೂಪಟ, ಕಣ್ತುಂಬ ಕನಸ ಹೊತ್ತು ಸಂವಿಧಾನದ ಸಾರ ಬಿತ್ತು, ಕಣ್ತುಂಬ ಕನಸ ಹೊತ್ತು ಸಂವಿಧಾನದ ಸಾರ ಬಿತ್ತು.
ಈ ಒಂದು ಸುಂದರ ಕವಿತೆಯ ಮೂಲಕ ಕಾರ್ಯಕ್ರಮವನ್ನ ಆರಂಭಿಸೋಣ. ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯೋತ್ಸವ ಭಾರತದ ಸಂವಿಧಾನ ಜಾರಿಗೆ ಬಂದ ಮತ್ತು ದೇಶವು ಗಣರಾಜ್ಯವಾಗಿ ಘೋಷಣೆಯಾದ ದಿನವನ್ನು ಸ್ಮರಿಸುವ ರಾಷ್ಟ್ರೀಯ ಹಬ್ಬವಾಗಿದ್ದು, ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಇದು ಸ್ವಾತಂತ್ರ್ಯದ ನಂತರ ಭಾರತವು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ರೂಪುಗೊಂಡ ಕ್ಷಣವನ್ನು ಸೂಚಿಸುತ್ತದೆ. ದೆಹಲಿಯಲ್ಲಿ ಹಾಗೆ ದೇಶಾದ್ಯಂತ ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿ ಮೆರವಣಿಗೆಯೊಂದಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮಿಸಲಾಗುತ್ತದೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನವು ಜಾರಿಗೆ ಬಂದು ಭಾರತವು ಸಂಪೂರ್ಣ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಆಹ್ವಾನವಿಟ್ಟಂತ ಎಲ್ಲ ಗಣ್ಯ ಮಹೋದಯರು ವೇದಿಕೆಯ ಮುಂಭಾಗದಲ್ಲಿದ್ದಾರೆ. ಅವರೆಲ್ಲರನ್ನೂ ನಾನು ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸಿಕೊಳ್ಳುತ್ತಿದ್ದೇನೆ. ಹೀಗೆ ಹೇಳುವಾಗ ಗಣ್ಯರು ಯಾರ್ಯಾರು ಇರ್ತಾರಲ್ವ, ಆ ಒಂದು ಹೆಸರುಗಳನ್ನು ನೀವು ಹೇಳುವಂಥದ್ದು, ವೇದಿಕೆಗೆ ಸ್ವಾಗತವನ್ನು ಬಯಸುವಂಥದ್ದು. ಅಕ್ಕರೆಯ ಬಾಳಿಗೊಂದು ಸಿಹಿ ಸಕ್ಕರೆಯ ನಗುವಿರಲಿ, ಆ ನಗುವು ಎಲ್ಲರ ಮನಸ್ಸನ್ನ ತಲ್ಲಣಗೊಳಿಸುವಂತಿರಲಿ. ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಲು ನಗುಮೊಗದೊಂದಿಗೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಮತಿ ದೀಪಾ ಮೇಡಮ್ರವರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ ದೀಪಾ ಮ್ಯಾಮ್ ರವರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಎಲ್ಲರನ್ನು ಸ್ವಾಗತಿಸಿದ ಅವರಿಗೆ ಧನ್ಯವಾದಗಳು. ಬಾಳ ಬಂಡಿ ಇರಬೇಕು ಉರುಳುತ್ತಲೇ, ಮುನ್ನಡೆಯಬೇಕು ನಾವು ಸಾಗುತ್ತಲೇ, ಸಂವಿಧಾನವೇ ಆಧಾರದ ಊರುಗೋಲು ನಮಗೆಲ್ಲ. ಈ ಒಂದು ಕಾರ್ಯಕ್ರಮದ ಅದ್ಭುತ ಪರಿಚಯವನ್ನ ಮಾಡಿಕೊಡಲು ಬರುತ್ತಿದ್ದಾರೆ ಶ್ರೀಮತಿ ಕವಿತಾ ಮ್ಯಾಮ್ರವರು. ಎಲ್ಲರಿಗೂ ಕಾರ್ಯಕ್ರಮದ ಪರಿಚಯವನ್ನ ಮಾಡಿಕೊಟ್ಟಂತಹ ಕವಿತಾ ಮ್ಯಾಮ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ತ್ರಿವರ್ಣ ವರ್ಣದ ನಮ್ಮ ಭಾರತದ ಹೆಮ್ಮೆಯ ಬಾವುಟವನ್ನ ಬಾನೆತ್ತರಕ್ಕೆ ಹಾರಿಸುವ ಸಂಭ್ರಮ. ಧ್ವಜಾರೋಹಣ ಕಾರ್ಯಕ್ರಮ. ವೇದಿಕೆ ಮೇಲಿರುವ ಅತಿಥಿ ಮಹೋದಯರನ್ನ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ಒಂದು ಸಮಯದಲ್ಲಿ ನಿರೂಪಣೆ ಮಾಡುವಂಥವರು ಎಲ್ಲ ವಿದ್ಯಾರ್ಥಿಗಳಿಗೆ ಬಾವುಟಕ್ಕೆ ಗೌರವ ಸಲ್ಲಿಸುವಂಥದ್ದು, ನ್ಯಾಷನಲ್ ಆ್ಯಂಥಮನ್ನು ಹೇಳುವಂಥದ್ದಕ್ಕೆ ಸೂಚನೆಯನ್ನು ನೀಡಬೇಕಾಗತ್ತೆ. ಫ್ಲಾಗ್ ಹಾಸ್ಟಿಂಗ್ ಆದ ನಂತರ ಆ ಒಂದು ಫ್ಲಾಗ್ ಹಾಸ್ಟಿಂಗ್ ಮಾಡಿದವರಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸಿಕೊಟ್ಟಂತಹ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಅಭಿನಯದ ಅಡವಿಯಲ್ಲಿ ನೂರಾರು ಕುಸುಮಗಳು, ಸದ್ದಿಲ್ಲದೆ ಅರಳುವವು ಆ ಚಿಗುರಿನ ಕುಡಿಗಳು. ಇಂತಹ ಕುಡಿಗಳಿಗೆ ಸ್ಫೂರ್ತಿಯಾಗಲಿದ್ದಾರೆ ನಮ್ಮ ಅತಿಥಿಗಳು. ಅಂತ ಅತಿಥಿ ಮಹೋದಯರನ್ನ ಈಗ ಪರಿಚಯಿಸಲಿದ್ದಾರೆ ಸ್ವಾತಿ ಮ್ಯಾಮ್ರವರು. ಅವರನ್ನ ವೇದಿಕೆಗೆ ಆಹ್ವಾನಿಸಿಕೊಳ್ಳುತ್ತಿದ್ದೇನೆ.
ಅತಿಥಿಗಳ ಅದ್ಭುತ ಪರಿಚಯವನ್ನು ಮಾಡಿಕೊಟ್ಟಂತಹ ಸ್ವಾತಿ ಮ್ಯಾಮ್ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಈ ಜಗವೆಂಬ ರಂಗಭೂಮಿಯಲ್ಲಿ ನಮ್ಮದೊಂದು ಪಾತ್ರ, ಇದಕ್ಕೆ ಉಸಿರಾಗಿ ಜೊತೆಯಾಗಿರಲಿ ಸಂವಿಧಾನದ ಸೂತ್ರ. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಮಹೋದಯರನ್ನ ವಿಶೇಷವಾಗಿ ಅವರಿಗಾಗಿ ಅಲಂಕರಿಸಿದ ಆಸನಕ್ಕೆ ಬರಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೀಗೆ ಅವರಿಗೆ ಸಲ್ಲಿಸಬೇಕಾದ ಗೌರವವನ್ನು ಸಲ್ಲಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿಕೊಡುವಂಥದ್ದು. ಸನ್ಮಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಾಗೆ ಎಲ್ಲ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಮಾತೆಂದರೆ ಮನಸ್ಸಿಗೆ ತಂಪು, ಹೊಸ ಭವಿಷ್ಯಕ್ಕೆ ಅದೇ ಕಂಪು, ಗಣರಾಜ್ಯದ ನವಚೇತನಕ್ಕೆ ಅತಿಥಿಗಳ ಪದಮಾಲಿಕೆ. ಈ ಅತಿಥಿಗಳನ್ನು ಹೃದಯಪೂರ್ವಕವಾಗಿ ಅವರ ನುಡಿಯನ್ನು ಹೇಳಲೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಅದ್ಭುತವಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಪರಿಚಯದ ಮೂಲಕ ತಮ್ಮ ಹಿತನುಡಿಗಳನ್ನು ಹೇಳಿದಂಥ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಪ್ರಾದೇಶಿಕ ವೈವಿಧ್ಯತೆಯ ಹೊಳಪು ಧರಿಸಿ, ಸಾಂಸ್ಕೃತಿಕ ಅಭಿವ್ಯಕ್ತಿಯ ಸವಿಜೇನ ಉಣಿಸಿ, ದೇಶಭಕ್ತಿಯ ಸೊಗಡಿನ ದಿಬ್ಬಣ ಹೊರಡಿಸಲಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಮಾತೆಂದರೆ ಬರೀ ನುಡಿಯಲ್ಲ, ತಾಯ್ನಾಡಿನ ಬಿಸಿಯುಸಿರು, ಎದೆಯೊಳಗಿನ ದನಿಗೂಡಿದರೆ ಬಾಳೆಲ್ಲವೂ ಹಸಿರುಸಿರು. ಹೀಗೆ ನಮ್ಮ ಭಾರತ ದೇಶದ ಸಂವಿಧಾನದ ಬಗ್ಗೆ ಮಹತ್ವವನ್ನು ತಿಳಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿ. ಚಿನಕುರಳಿಯಂತೆ ಮಾತನಾಡಿ ಎಲ್ಲರ ಮನಸ್ಸನ್ನ ತಲ್ಲಣಗೊಳಿಸಿದಂತಹ ವಿದ್ಯಾರ್ಥಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಕ್ರೀಡಾ ದಿನವನ್ನು ಆಚರಿಸಲಾಗಿತ್ತು. ಆ ಕ್ರೀಡಾ ದಿನದಲ್ಲಿ ಕ್ರೀಡೆಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಯ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಕುಮಾರಿ ದೀಕ್ಷಿತಾ ಮ್ಯಾಮ್ರವರು ನಡೆಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನು, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ದೀಕ್ಷಿತಾ ಮ್ಯಾಮ್ರವರಿಗೆ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮಕ್ಕೆ ಕಲಶದಂತಿರುವ ನಮ್ಮ ಅಧ್ಯಕ್ಷರು ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮದೇ ಆದ ಹಿತನುಡಿಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಂವಿಧಾನ ಹಾಗೆ ಶಾಲಾ ಕಾರ್ಯಕ್ರಮ ಮುದ್ದು ಮಕ್ಕಳನ್ನ ಕುರಿತಾಗಿ ಭವಿಷ್ಯಕ್ಕೆ ಬೇಕಾದ ಒಳ್ಳೆಯ ಸಂದೇಶವನ್ನ ನೀಡಿ ತಮ್ಮ ಮಾತುಗಳ ಮೂಲಕ ಎಲ್ಲರ ಮನಗೆದ್ದ ನಮ್ಮ ಶಾಲೆಯ ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳು. ಒಂದು ಕಾರ್ಯಕ್ರಮದ ಆರಂಭ ಎಷ್ಟು ಮುಖ್ಯವೋ, ಅದ್ಭುತವಾಗಿ ಕಾರ್ಯಕ್ರಮ ಯಶಸ್ವಿಗೊಂಡ ತದನಂತರ ಧನ್ಯವಾದವನ್ನು ತಿಳಿಸುವಂಥದ್ದು ಅಷ್ಟೇ ಮುಖ್ಯ. ಈ ಒಂದು ವಂದನಾರ್ಪಣೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಶಿಕ್ಷಕಿಯಾದ ಧನುಶ್ರೀ ಮ್ಯಾಮ್ ರವರು ನಡೆಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಗಣರಾಜ್ಯೋತ್ಸವದ ಈ ದಿನದಂದು ಸಂವಿಧಾನದ ಪ್ರಾಮುಖ್ಯತೆ ಹಾಗೆ ನಮ್ಮ ಬದುಕಿಗೆ ಸಂವಿಧಾನದ ಸೂತ್ರಗಳು ಎಷ್ಟು ಮುಖ್ಯ ಅನ್ನೋದನ್ನು ನಾವು ಅರಿತುಕೊಂಡಿದ್ದೇವೆ. ಈ ಒಂದು ಅದ್ಭುತ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಸರ್ವರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಧನ್ಯವಾದಗಳು. ಇದು ಈ ಕಾರ್ಯಕ್ರಮದ ನಿರೂಪಣೆಯ ಪಟ್ಟಿಯ ಪ್ರಕಾರ ನಿರೂಪಣೆ ಮಾಡಲಾಗಿದೆ. ನಿಮಗೆ ಬೇಕಾದ ವಿಷಯವನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.